ಗೈಸ್, ಗುಡಿಬಂಡೆ ಗುಡಿಬಂಡೆ ಫೋರ್ಟಲ್ಲಿ ಸೋಲ್ಜರ್ಸು ತಪ್ಪಿಸ್ಕೊಂಡು ಹೋಗೋಕ್ಕೆ ಒಂದು ಸೀಕ್ರೆಟ್ ಪ್ಲೇಸ್ ಇತ್ತು ಅಂತ ಹೇಳ್ತೀವಲ್ಲ, ಆ ಪ್ಲೇಸ್ ಯಾವುದು ಅಂತಂದರೆ ಬನ್ನಿ ಇಲ್ಲೇ ಅವ್ರು ಯಾವ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಣ. ನೋಡಿ ಇಲ್ಲೇ ಇದು ನೋಡಿ, ಇದು ಫೋರ್ಟು. ಈ ಫೋರ್ಟಿಂದ ಕೆಳಗಡೆ ಲೆಫ್ಟ್ ಸೈಡಲ್ಲಿ ಮಾಡೋರೆ. ಬನ್ನಿ ಯಾವ ಥರ ಐತೆ ನೋಡೋಣ. ಹುಲ್ಲೆಲ್ಲ ಪಾಳು ಬಿದ್ದುಬಿಟ್ಟೈತೆ, ಮೊದಲಿನ ಥರ ಏನಿಲ್ಲ, ಅಂದರೆ ನೀಟಾಗಿ ಮೇಂಟೆನೆನ್ಸ್ ಇಲ್ಲ. ಓಹೋ ಹೋ, ಹೆಂಗೈತೆ ಗೊತ್ತಾ? ಯಾವುದಪ್ಪ ಅದು, ಕನಕನ ಕಿಂಡಿ ಓಬ ಒಂದು ಆ ರೀತಿ ಸಖತ್ತಾಗೈತೆ. ಹ್ಞೂ ಇದು ವಾಟರ್ ಸ್ಟೋರೇಜು. ಈ ಥರದ್ದು ಹತ್ತೊಂಬತ್ತಿದೆ ಇಲ್ಲಿ ಈ ಮೇಲ್ಗಡೆ ಫೋರ್ಟಲ್ಲಿ. ಅದಾದಮೇಲೆ ನೋಡಿ, ಇದು ಸೋಲ್ಜರ್ಸು ತಪ್ಪಿಸ್ಕೊಂಡು ಹೋಗೋಕ್ಕೆ ಗುಡಿಬಂಡೆ ಕೋಟೆಯಲ್ಲಿರ್ತಕ್ಕಂಥ ರಹಸ್ಯ ಮಾರ್ಗಗಳು. ಚೆನ್ನಾಗೈತಲ್ಲ, ಬನ್ನಿ ಹೋಗೋಣ, ಹೆಂಗೈತೆ ನೋಡೋಣ. ನೋಡಿ ವಾಟರ್ ಇದೆ ಇನ್ನು ಮೂರು ಲಕ್ಷ ಟನ್ನು ಲೀಟರ್ ನೀರ್ಸು ಸ್ಟೋರೇಜ್ ಹತ್ತೊಂಬತ್ತು ಈ ಥರದ್ರಲ್ಲಿ, ಈ ಥರ ನೈನ್ಟೀನ್ ಇದೆ. ಬನ್ನಿ ಗುಹೆ ಒಳಗೆ ನೋಡೋಣ ಹೆಂಗೈತೆ ಅಂತ ಹೇಳ್ಬಿಟ್ಟು. ಈಗ ಈ ಬೇಸಿಗೆಲ್ಲೂ ಸಹ ಇಷ್ಟು ನೀರು ಐತೆ ಅಂತಂದರೆ, ಮಳೆಗಾಲ ಬಂತು ಅಂತಂದರೆ ಇನ್ನೆಷ್ಟು ನೀರಿರೋಣ ನೋಡಿ. ದೊಡ್ಡ ಬಂಡೆ ಗೈಸ್, ನೋಡೋದಲ್ವಾ, ಈ ಥರ ಗುಡಿಬಂಡೆ ಕೋಟೆ ಒಳಗೆ ರಹಸ್ಯ ಮಾರ್ಗಗಳನ್ನ ಮಾಡ್ಕೊಂಡಿದ್ದಾರೆ. ಇದು ಏನಕ್ಕೆ ಹೆಲ್ಪ್ ಆಗುತ್ತೆ ಅಂತಂದರೆ, ಈಗ ಅವರು ಆಪೋಸಿಟ್ ಅವರು ಸಿಕ್ಕಾಪಟ್ಟೆ ಸೋಲ್ಜರ್ಸ್ ಇದ್ರು ಅಂದಾಗ ನಾವು ಅವ್ರಿಗೆ ಆಪೋಸಿಟಾಗಿ ಹೋಗ್ದೆ ಈ ಕಡೆ ಅವ್ರಿಗಿಂತ ಒಂದು ಅವ್ರನ್ನ ಮುಂದೆ ಬಿಟ್ಟು ನಾವು ಹಿಂದೆ ಒಂಥರ ಅವಾಗ ಟೆಕ್ನಿಕ್ಸ್ ಇರೋವಲ್ಲ, ಹಿಂದೆ ಹಿಂದೆಗಡೆಯಿಂದ ಬಂದು ಅಂದರೆ ಅವ್ರನ್ನ ಫುಲ್ಲು ಸರೌಂಡ್ ಮಾಡೋದು ಆ ಥರ ಅದಕ್ಕೆ ಯೂಸ್ ಆಗೋ ಥರ ಮಾಡ್ಕೊಂಡವ್ರೆ. ಸೂಪರ್ ಆಗೈತೆ. ಬಟ್ ನೀವೇನೋ ಪ್ಲ್ಯಾನ್ ಮಾಡ್ತಾಯಿದ್ರಿ ಇಲ್ಲಿಗೆ ಬನ್ನಿ, ಚೆನ್ನಾಗೈತೆ. ಬಟ್ ಫುಡ್ಡು ವಾಟರ್ ತೊಗೊಂಬನ್ನಿ, ಫ್ರೆಂಡ್ಸ್ ಎಲ್ಲ ಜಾಸ್ತಿನ ಬಂದರೆ ಎಂಜಾಯ್ ಮಾಡೋಕ್ಕೂ ಚೆನ್ನಾಗೈತೆ ಪ್ಲೇಸ್, ನೈಸ್ ಪ್ಲೇಸ್. ಏನು ಫಿಟ್ಟಾಗಿದ್ರು ಗುರು, ಅವಾಗ ಏಳೇಳು ಅಡಿ ಇರ್ತಿದ್ರು ಜನ, ಅವರೆಲ್ಲ ಇಲ್ಲಿ ಹೆಂಗೆ ನುಸ್ತಿದ್ರು ಗೊತ್ತಿಲ್ಲ. ಒಬ್ಬವನಾಗ ಕಿಂಡಿ ಇದ್ದಂಗೆ ಐತೆ. ಗೈಸ್ ನೋಡಿದ್ರಲ್ವಾ, ನೀವು ಬನ್ನಿ, ಎಕ್ಸ್ಪ್ಲೋರ್ ಮಾಡೋಕೆ ಚೆನ್ನಾಗೈತೆ ಜಾಗ, ಎಂಜಾಯ್ ಮಾಡೋಕ್ಕೂ ಚೆನ್ನಾಗೈತೆ, ಆರಾಮಾಗಿ ಒನ್ ಡೇ ಸ್ಪೆಂಡ್ ಮಾಡ್ಬೋದು. ಇದೇ ರೀತಿ ಬೇರೆ ಬೇರೆ ವೀಡಿಯೋಸ್ ಆಗ್ತೈತೆ ಅಂತ ಹೇಳ್ಬಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.